ಎಲ್ಲರಿಗೂ ನಮಸ್ಕಾರ ಆ ಮಾಧ್ಯಮ ಮಿತ್ರರಿಗೆ ಹಾಗೆ ಮೀಡಿಯಾ ಮಿತ್ರರಿಗೆ ಸ್ವಾಗತ ತುಂಬಾ ಖುಷಿ ಆಗ್ತಿದೆ ಇದೊಂದು ನಮ್ಮ ಚಿಕ್ಕದಾದ ಒಂದು ಸಕ್ಸಸ್ ಮೀಟ್ ಜಂಗಲ್ ಮಂಗಲ್ ಇದು ನಾನು ಕ್ಲಿಯರ್ ಆಗಿ ಹೇಳ್ತೀನಿ ಇದೇನಂತಂದ್ರೆ ನಾವು ಕಮರ್ಷಿಯಲಿ ದುಡ್ಡು ಸಕ್ಸಸ್ ಮೀಟ್ ಅಲ್ಲ ಒಂದು ಒಳ್ಳೆಯ ರೆಸ್ಪಾನ್ಸ್ ಯಾರ್ಯಾರು ನೋಡಿದಾರೆ ಅವರ ಅಭಿಪ್ರಾಯಗಳು ನಮ್ಗೆ ಏನ್ ಮೆಸೇಜ್ ಮೆಸೇಜ್ ಗಳು ಬರ್ತಾ ಇದಾವೆ ವಾಟ್ಸ್ಆಪ್ ಆಗಿರ್ಬೋದು ಇನ್ಸ್ಟಾಗ್ರಾಮ್ ಆಗಿರ್ಬೋದು ಎಲ್ಲ ಕಡೆಯಿಂದಲೂ ಈ ಸ್ಯಾಟರ್ಡೆ ಸಂಡೆ ನಾವು ನೋಡ್ತೀವಿ ಫ್ಯಾಮಿಲಿ ಜೊತೆಗೆ ಹೋಗ್ತಾ ಮತ್ತೆ ದಿಲ್ಲಿಂದ ಕಾಲ್ ಬಂತು ಅಲ್ಲಿ ಕನ್ನಡ ಸಂಘದಿಂದ ನಿಮ್ಮ ಮೂವಿ ಮೂವಿ ಬಗ್ಗೆ ಒಂದು ಒಳ್ಳೆ ರಿವ್ಯೂ ಬಂದಿದೆ ಒಂದು ಶೋನ ಇಲ್ಲಿ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಆಮೇಲೆ ಎನ್ ಆರ್ ಇಂದ ಫೋನ್ ಬಂತು ನಿಮ್ ಪಕ್ಕ ಇಲ್ಲ ಇದೆಲ್ಲ ಒಂದು ಟು ತ್ರೀ ವೀಕ್ಸ್ ಮುಗಿಲಿ ನಾವ್ ಇಲ್ಲಿ ಶೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹಾಗೆ ಪಟಪಿಯಲ್ಲಿ ಯಾರೋ ಒಬ್ರು ಫೋನ್ ಮಾಡಿ ಹೇಳಿದ್ರು ನಮ್ಗೆ ಒಂದು ಶೋ ನಾವು ಫುಲ್ ತಗೊಂಡ್ ಮಾಡ್ತೀನಿ ನೀವೆಲ್ಲ ಫ್ರೀ ಆಗ್ಬಿಟ್ಟು ಬರ್ಬೇಕು ಅಂತ ಹೇಳ್ಬಿಟ್ಟು ಸೊ ಹೀಗೆ ಒಂದು ಚಿಕ್ಕದಾದ ಆ ಮೂವಿದ ಏನ್ ಸ್ಟ್ರೆಂತ್ ಇದೆ ಅದ್ರ ತಾಕತ್ ಏನಿದೆ ಅದರಿಂದಾಗಿ ನಮ್ಗೆಲ್ಲ ಕರೆಗಳು ಬರ್ತಾ ಇದಾವೆ ನೋಡಿದವರು ಖುಷಿ ಪಡ್ತಿದ್ದಾರೆ ಸೊ ಆ ಒಂದು ವಿಷಯನ ನಿಮ್ಗೆಲ್ಲ ತಿಳ್ಸಕ್ಕಂತ ಒಂದು ಚಿಕ್ಕದಾದ ಸಕ್ಸಸ್ ಮೀಟ್ ನಾವ್ ಇಲ್ಲಿ ಇಟ್ಕೊಂಡಿದ್ದೀವಿ ಈ ಜನರಿಗೆ ತುಂಬಾ ಥ್ಯಾಂಕ್ಸ್ ಹೇಳಬೇಕು ನಾವು ಪ್ರೀಮಿಯರ್ ಶೋ ಮಾಡಿದ್ವಿ ಬ್ಯಾಂಗ್ಳೂರಲ್ಲಿ ಮಾಡಿದ್ಮೇಲೆ ಮೊದಲಾಗಿ ಗುರುದೇಶ್ ಪಾಂಡೆ ಮತ್ತೆ ಅನಿಲ್ ಯಾದವ್ ಇವರು ಮಾದೇ ದಿವಸ ಇಮಿಡಿಯೇಟ್ ಆಗಿ ಅವ್ರ ಆಫೀಸ್ ಕರೆದ್ಬಿಟ್ಟು ತುಂಬಾ ಒಳ್ಳೆ ಮೂವಿ ಮಾಡಿದ್ರ ನಿಮ್ ಪ್ರಚಾರ ಕಮ್ಮಿ ಆಯ್ತು ಅಗ್ರೆಸಿವ್ ಆಗಿ ಮಾಡ್ಬೇಕಂತ ಹೇಳ್ಬಿಟ್ಟು ಗುರುದೇಶ್ ಪಾಂಡೆ ಅವರು ಅವರ ಫೋನ್ ಓಕೆ ಅವರ ಫೋನ್ ಇಂದಲೇ ಅಹ್ ಶರಣ್ ಸಾರಿಗೆ ತರುಣ್ ಸುಧೀರ್ ಅವರಿಗೆ ಶಶಂಕ್ ಸಾರಿಗೆ ಇವರಿಗೆ ಫೋನ್ ಮಾಡಿ ಬಿಗ ಸರ್ ಸಾರ್ ಆಗಿರ್ಬೋದು ಗೌರಿ ಶಕಿ ಅವ್ರ ಇವ್ರಿಗೆಲ್ಲ ಕಾಲ್ ಮಾಡಿ ಒಂದು ಕನ್ನಡದಲ್ಲಿ ಒಂದು ಒಳ್ಳೆ ಮೂವಿ ಬಂದಿದೆ ನಾವ್ ಯಾರು ಮಿಸ್ ಮಾಡಬಾರ್ದು ಅಪರೂಪವಾಗಿ ಈ ತರ ಬರೋದು ಹೊಸ ತಂಡಗಳಿಗೆ ನಾವೆಲ್ಲ ಬೆನ್ನೆಲು ಬಾಗಿ ಹೇಳ್ಬಿಟ್ಟು ಅವ್ರಿಗೆ ಕಾಲ್ ಮಾಡಿ ಮೂವಿನ ನೋಡಿ ಅಂತ ಹೇಳಿಬಿಟ್ಟು ಸಜೆಸ್ಟ್ ಸಜೆಸ್ಟ್ ಮಾಡಿದ್ರು ಶರಣ್ ಸಾರ್ ಬಂದ್ ಮೂವಿ ನೋಡ್ಬಿಟ್ಟು ತುಂಬಾನೇ ಇಷ್ಟಪಟ್ಟು ಗೆ ಮಂಜು ಸಾರಿಗೆ ಹಾಗೆ ಆ ಮೂವಿ ನೋಡ್ಕೊಂಡು ಹೋದ್ಮೇಲೆ ಧ್ರುವಾಸಾರ್ ಫೋನ್ ಮಾಡಿ ಹೇಳಿದ್ರು ಮೂವಿ ತುಂಬಾ ಚೆನ್ನಾಗಿದೆ ನೋಡ್ಬೇಕಂತ ಹೇಳ್ಬಿಟ್ಟು ಮಾರು ದಿವಸ ಧ್ರುವ ಧ್ರುವಾಸಾರ್ ಅವರು ಬಂದು ಮೂವಿ ನೋಡಿ ಅಹ್ ಅದು ಕೂಡ ತುಂಬಾ ಹೆಲ್ಪ್ ಆಯ್ತು ನಮ್ಗೆ ಸೊ ಈ ಮೂವಿ ಕಂಪ್ಲೀಟ್ ಆಗಿ ಅಹ್ ಅಹ್ ಹೀರೋ ಬಂದ್ಬಿಟ್ಟು ನಾವ್ ಯಾರು ಅಲ್ಲ ಖಂಡಿತವಾಗಿಯೂ ನಮ್ಮ ಡೈರೆಕ್ಟರ್ ಯಾಕಂದ್ರೆ ಅವರ ಸ್ಕ್ರೀನ್ ಪ್ಲೇಗೆ ಅವರ ಡೈರೆಕ್ಷನ್ ಗೆ ತುಂಬಾ ಒಳ್ಳೆ ಮಾತುಗಳು ಕೇಳಿ ಬರ್ತಾ ಇದೆ ನಂಗೆ ಗೊತ್ತಿದಂಗೆ ಎರಡು ಮೂರು ಜನ ಡೈರೆಕ್ಟರ್ ಪ್ರೊಡ್ಯೂಸರ್ಸ್ ನಂಗೆ ಕಾಲ್ ಹೇಳಿದ್ರು ನಿಮ್ ತಂಡ ತುಂಬಾ ಇಷ್ಟ ಆಯ್ತು ನಿಮ್ಮ ವರ್ಕ್ ತುಂಬಾ ಇಷ್ಟ ಆಯ್ತು ನಿಮ್ಗೊಳ ಜೊತೆ ಒಂದು ವರ್ಕ್ ಒಂದು ಒಂದು ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅದಾಗುತ್ತೆ ಒಂದು ಸೆಕೆಂಡರಿ ಆ ಒಂದು ಮಾತು ಬಂತಲ್ಲ ಅದು ನಮಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ಗೆ ನಾವು ಹಾಗೆ ಮಂಜಣ್ಣ ಇದ್ದಾರೆ ಸೊ ಮ್ಯಾಕ್ಸ್ ಮಂಜಣ್ಣ ಗ್ರೇಮಂಜನ ಎಲ್ಲ ಒಬ್ಬೀಗ ಬಾಬು ಆಗಿ ಕಾಣಿಸ್ಕೊತಿದ್ದಾರೆ ಅವರ ಕ್ಯಾರೆಕ್ಟರ್ ತುಂಬಾ ಜನ ಇಷ್ಟ ಪಡ್ತಾ ಇದ್ದಾರೆ ಪುರಾ ಸಾರ್ಗೆ ತುಂಬಾ ಇಷ್ಟ ಆಗ್ಬಿಡ್ತು ಶರಣ್ ಸಾರ್ಗೆ ತುಂಬಾ ಇಷ್ಟ ಆಗ್ಬಿಡ್ತು ನಮ್ ನಮ್ಮ ಊರಲ್ಲೂ ಕೂಡ ನಮ್ಮ ಒಂದ್ ಎರಡ್ ಮೂರು ಜನ ಕೇಳಿದ್ರು ಏನ್ ಮಾಡೋದಲ್ವಾ ಕ್ಯಾರೆಕ್ಟರ್ ಅಂತ ಹೇಳ್ಬಿಟ್ಟು ಆ ತರ ಒಂದು ಅಹ್ ಅದ್ಭುತವಾದ ಕ್ಯಾರೆಕ್ಟರ್ ಯಾಕಂದ್ರೆ ಅದನ್ನ ಅವ್ರು ಅಷ್ಟು ಜಸ್ಟಿಫೈ ಮಾಡಿದ್ದಾರೆ ಆ ಜಸ್ಟಿಫೈ ಮಾಡಿದ್ರಿಂದ ಎಲ್ರಿಗೂ ಅದು ಕನೆಕ್ಟ್ ಆಗ್ತಾ ಇದೆ ದೊಡ್ಡದು ಚಿಕ್ಕದು ಏನೋ ಅಲ್ಲ ಯಾಕಂದ್ರೆ ಒಬ್ಬ ಆರ್ಟಿಸ್ಟ್ ಅದನ್ನ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡಿದಾಗ ಅದರ ವ್ಯಾಲ್ಯೂ ಬಂದ್ಬಿಟ್ಟು ಆ ಮೂವಿ ತಂದಕ್ಕೆ ಆ ಮೂವಿಗ್ ಆಗತ್ತೆ ಹಾಗಾಗಿ ತುಂಬಾ ಚೆನ್ನಾಗಿ ಮಾಡ್ತೇವೆ ಸರ್ ನೀವು ಕೂಡ ನಮ್ಗೆ ಒಂದು ಲಕ್ ಆಗ್ತದೆ ಹಾಗೆ ಈ ಮೂವಿಯ ಮುಖ್ಯ ಭೂಮಿಕೆಯಲ್ಲಿ ಮಾಡಿದಂತ ಹರ್ಷಿತಾ ತುಂಬಾ ಜನ ಇಂಡಸ್ಟ್ರಿ ಅವರು ಇದು ಫಸ್ಟ್ ಮೂವಿ ಮೂವಿಯಲ್ಲಿ ಒಬ್ರು ಆಕ್ಟ್ ಮಾಡ್ದಂಗ್ ಅನಿಸ್ತಾ ಇಲ್ಲ ತುಂಬಾ ಅನುಭವ ಇತ್ತು ಮಾಡ್ದಂಗೆ ಇದೆ ಅಂತ ಹೇಳ್ಬಿಟ್ಟು ತುಂಬಾನೇ ಕಮೆಂಟ್ಸ್ ಆಗಿರ್ಬೋದು ಅವ್ರಿಗ್ ಬಂದಿರುತ್ತೆ ನನಗೂ ಬಂದಿತ್ತು ಹಾಗಾಗಿ ಕಮರ್ಷಿಯಲ್ ನಾವು ಇದು ಖಂಡಿತವಾಗಿಯೂ ಅಲ್ಲ ಸಕ್ಸೆಸ್ ಅದನ್ನ ಆಗ್ಬೇಕು ಒಂದ್ ಎಲ್ಲ ಎಲ್ಲ ರೀತಿಯ ಪ್ರೆಸ್ ಅವರು ತುಂಬಾ ಜನ ಅಹ್ ಅಪ್ರಿಶಿಯೇಟ್ ಮಾಡಿದ್ರು ಯಾಕಂದ್ರೆ ಅವರ ಪ್ರೀತಿ ನನ್ನ ಇಂಡಸ್ಟ್ರಿ ಬಂದಾಗ ಬಂದಾಗಿನಿಂದ ಇತ್ತು ಅಹ್ ನನ್ನ ಸ್ಟಾರ್ಟಿಂಗ್ ಬಂದಾಗ ನನ್ನ ಕರೆದು ಬಿಟ್ಟು ನೋಡು ನೀನು ಒಳ್ಳೆ ಆಕ್ಟ್ರು ನಿನ್ ಲ್ಯಾಂಗ್ವೇಜ್ ಸ್ವಲ್ಪ ಈ ತರ ಇದೆ ಇದನ್ನ ಸರಿ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಕರ್ದು ಕೂರಿಸಿ ಏನೇನ್ ತಪ್ಪುಗಳು ನಡೀತಾ ಇದೆ ನೀನ್ ಇನ್ನೂ ಸರಿ ಮಾಡ್ಕೋಬೇಕಂತ ಹೇಳ್ಬಿಟ್ಟು ನನ್ನ ಬೆನ್ ತವರು ನಮ್ಮ ಮಾದಿನ ಮಿತ್ರರು ನಾನು ಯಾವತ್ತು ಕೂಡ ಅವರಿಗೆ ಅಹ್ ಮನ್ಸಾರೆ ಅವರನ್ನೆಲ್ಲ ಇಷ್ಟ ಪಡ್ತೀನಿ ಹಾಗೆ ನಿಮ್ಮ ಥ್ರಿಲ್ಲರ್ ಕೇಳ್ಕೊಳದ್ ಏನಂತಂದ್ರೆ ಮೂವಿ ತುಂಬಾ ಚೆನ್ನಾಗಿದೆ ಅಂತ ನೋಡ್ಕೊ ಬಂದವರು ನಿಜವಾಗ್ಲು ಇಷ್ಟ ಪಡ್ತಿದ್ದಾರೆ ನಿಜವಾಗ್ಲೂ ಪಿ ವಿಯರ್ನ ಅಂತ ಹೇಳ್ಬಿಟ್ಟು ನಾವೇ ಎಲ್ಲೆಲ್ಲಾ ಕಡೆಯಿಂದ ಹತ್ತ ಟಿಕೆಟ್ ಮಾಡ್ತಿದೀವಿ ಸುಳ್ಳು ಆಡ್ಬಾರ್ದು ನಾವು ಮಾಡ್ತಿದೀವಿ ಆದ್ರೆ ಆ ಹತ್ತು ಟಿಕೆಟ್ ಬಿಟ್ಟು ಮೊನ್ನೆ ಚೀಟಿಯಲ್ಲಿ ನಲ್ವತ್ತು ವಾಕಿಂಗ್ ಬಂದಿದೆ ನಿನ್ನೆ ಕನಕಪುರ ಫಾರಂ ಮಾಲ್ ಅಲ್ಲಿ ಬಂದಿದೆ ಇದೆಲ್ಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ ಖಂಡಿತವಾಗಿ ಈ ಮೂವಿ ನಿಲ್ಲುತ್ತೆ ಸ್ವಲ್ಪ ಸಪೋರ್ಟ್ ಬೇಕಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಬೆಳಿಗ್ಗೆ ದಯಲ್ ಸಾರ್ ಫೋನ್ ಮಾಡ್ಬಿಟ್ಟು ಸರ್ ಮೂವಿಯ ಈ ತರ ಈ ತರ ಇದೆ ಸ್ವಲ್ಪ ಅದನ್ನ ನಿಲ್ಸೋಕೆ ನಿಮ್ಮ ಸಾಕಾರ ಕೇಳ್ಕೊಂಡೆ ಓಕೆ ಅಂದ್ರು ಹಾಗೆ ಗುರುದೇಶ್ ಪಾಂಡೆ ಸರ್ಗು ಫೋನ್ ಮಾಡಿದೆ ಆ ಗಂಧಾಧರ್ ಅವರು ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ಸೊ ಒಂದು ಒಳ್ಳೆಯ ಮೂವಿ ಆದಷ್ಟು ಇನ್ನು ಜನಗಳಿಗೆ ತಲುಪ್ಬೇಕಂದ್ರೆ ನಾವು ನಿಮ್ ಕೂ ಹಾಗಾಗಿ ಈ ಒಂದು ನ ಸಕ್ಸೆಸ್ ನಾವು ಆಯೋಜನೆ ಮಾಡಿದ್ವಿ ಇನ್ನು ಆದಷ್ಟು ಜನ ತಂದು ಈ ಮೂವಿನ ನೋಡೋ ನೋಡೋಂಗಾಗ್ಲಿ ಅಹ್ ಕಮರ್ಷಿಯಲ್ ಸಕ್ಸಸ್ ಆಗ್ಲಿ ಇನ್ನು ಈ ಮೂವಿ ಜಾಸ್ತಿ ತಲುಪಲಿ ಆ ತಲುಪಿದ್ಮೇಲೆ ಒಳ್ಳೆ ಕಮರ್ಷಿಯಲ್ ಸಕ್ಸಸ್ ಅಂದ ನಾವು ಇನ್ನೂ ಮೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ ಥ್ಯಾಂಕ್ ಯು ಡೈರೆಕ್ಟ್ ಮಾತಾಡ್ತಾರೆ ನಮ್ಮ ಮೂವಿನ ಎಲ್ಲರಿಗೂ ನಮಸ್ಕಾರ ಇದು ಫಸ್ಟ್ ಇದು ಒಂದು ಇಲ್ಲಿ ಬಂದು ಒಂದು ಮೂವಿ ಮಾಡಿ ಅದು ಅಹ್ ರಿಲೀಸ್ ಆಗುವಾಗ ಹೇಗೋ ಏನೋ ಅದು ಯಾರು ಸಪೋರ್ಟ್ಗೆ ಬರ್ತಾರೆ ಯಾರು ನಮ್ ಜೊತೆ ನಿಲ್ತಾರೆ ಈ ಮೂವಿ ಬಗ್ಗೆ ಯಾರು ಮಾತಾಡಲ್ವಿ ಅಂತ ಒಂದು ಭಯ ಇತ್ತು ಆದ್ರೆ ಯಾವತ್ತು ನಾವದು ಫಸ್ಟ್ ಪ್ರೀಮಿಯರ್ ಶೋ ಮಾಡಿದ್ರೋ ಅವತ್ತು ನೀವು ನಮ್ಗೆ ಕೊಟ್ಟಂತ ಒಂದು ರೆಸ್ಪೆಕ್ಟ್ ಒಂದು ಒಳ್ಳೆ ಪ್ರಯತ್ನ ಇದು ಅಂದ್ರೆ ಒಂದು ಒಂದಷ್ಟು ಜನ ಒಂದು ಈ ತರ ಈ ಮಾಡ್ಬೋದಿತ್ತು ಅಂತ ತುಂಬಾ ಕಾಳಜಿ ತೋರಿಸಿ ಮಾತಾಡಿದ್ರಲ್ಲ ಅವತ್ತೇ ನನ್ನ ಹೃದಯ ತುಂಬಿ ಬಂತು ಅಂದ್ರೆ ಅಹ್ ಇಂಡಸ್ಟ್ರಿಗೆ ಬಂದಾಗ ಒಂದು ಎಂಟು ವರ್ಷ ಹಿಂದೆ ಇಂಡಸ್ಟ್ರಿಗೆ ಬಂದಾಗ ಒಬ್ನೇ ಇದೆ ಅಲ್ಲಿಂದ ಒಂದು ಬರ್ತಾ ಬರ್ತಾ ಕೆಲಸ ಮಾಡ್ತಾ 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 ಒಂದು ಈಕ್ವಲ್ ಮೈಂಡೆಡ್ ಪೀಪಲ್ ಅಂತ ಇರ್ತಾರಲ್ಲ ಅವ್ರು ನಮ್ ಜೊತೆ ಜಾಯಿನ್ ಆಗ್ತಾ ಹೋದ್ರು ಸೊ ಒಂದಷ್ಟು ಸಮಯ ಕಳೆದು ಎಲ್ಲರೂ ಸೇರಿ ನಾವು ಒಂದ್ ಅಟೆಂಪ್ಟ್ ಮಾಡೋಣ ಒಂದು ಪ್ರಯತ್ನ ಪಡೋಣ ಇರೋದ್ರಲ್ಲಿ ಒಂದು ಡಿಸೈಡ್ ಮಾಡಿದ್ವಿ ಸೊ ಆ ತಂಡವಾಗಿ ಒಂದು ಪ್ರಯತ್ನ ಮಾಡಿದ್ವಿ ಬಟ್ ಆ ಪ್ರೀಮಿಯರ್ ಶೋ ನಂತರ ನೀವೆಲ್ರು ನಮ್ ನಮ್ ತಂಡ ಆಗಿ ನಿಂತಿರಲ್ಲ ಅದಕ್ಕೆ ನಿಮ್ಗೆ ತುಂಬಾ ಧನ್ಯವಾದ ಸೊ ಆಮೇಲೆ ಅದೇ ಇಂಡಸ್ಟ್ರಿಯಲ್ಲಿ ಆಕ್ಚುಲಿ ನಮ್ಗೆ ಅಷ್ಟೊಂದು ದೊಡ್ಡ ಐಡೆಂಟಿಟಿ ಇರ್ಲಿಲ್ಲ ಮಂಜ ಗೊತ್ತು ಎಲ್ರಿಗೂ ಎಷ್ಟು ಒಂದಷ್ಟು ಕೆಲಸ ಮಾಡಿದ್ದಾರೆ ನಮ್ಮ ತಂಡದಲ್ಲಿರೋ ಒಂದಷ್ಟು ಜನ ಕೆಲಸ ಮಾಡಿದ್ದಾರೆ ಆ ಟೈಮ್ ಅಲ್ಲಿ ಒಂದು ಇಂಡಸ್ಟ್ರಿಯಲ್ಲಿ ಇದೊಂದು ಹೊಸ ಸಿನಿಮಾ ಬರ್ತಿದೆ ಅಂದಾಗ ಒಂದು ಐಡೆಂಟಿಟಿ ಬೇಕಿತ್ತು ಆ ಟೈಮ್ ಅಲ್ಲಿ ಫಸ್ಟ್ ಸುನಿ ಸರ್ ನೇತ್ರ ನಮ್ ಜೊತೆ ಸರ್ ಸಿನಿಮಾ ಇಷ್ಟಪಟ್ಟು ಈ ತರ ಪ್ರಯತ್ನಗಳು ಕನ್ನಡದಲ್ಲಿ ಬರ್ಬೇಕು ಅವ್ರು ಹೇಳೋದು ಒಂದೇ ಮಾತು ಈ ತರ ಈ ನಿಮ್ದೊಂದು ಸಿನಿಮಾ ಅಲ್ಲ ಈ ತರ ಒಂದು ಹತ್ತು ಸಿನಿಮಾ ಬರ್ಬೇಕು ಹತ್ತು ಸಿನಿಮಾ ಬ್ಯಾಕ್ ಟು ಬ್ಯಾಕ್ ಬಂದಾಗ ಹೊಸಬ್ರ ಸಿನಿಮಾನ ಜನ ಟ್ರಸ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ ಹಾಗೆ ಹೇಳ್ತಾ ಅವ್ರು ನಮ್ ಬೆನ್ನಿಗೆ ನಿಂತರು ಆಮೇಲೆ ಕೆ ಸುಪ್ರೀತ್ ಸರ್ ಬಿ ಕೆ ಗಂಗಾಧರ್ ಸರ್ ಅವರೆಲ್ಲ ಗೆ ನಿಂತಿದ್ದಕ್ಕೆ ನಾವು ಇವಾಗ ಒಂದು ಕರ್ನಾಟಕದಾದ್ಯಂತ ಒಂದು ರಿಲೀಸ್ ಮಾಡಕ್ ಸಾಧ್ಯ ಆಯ್ತು ಹೇಳ್ತೀನಿ ಆಮೇಲೆ ಅದೇ ಪ್ರೀಮಿಯರ್ ಶೋ ಆದ್ಮೇಲೆ ನೆಕ್ಸ್ಟ್ ರಿಲೀಸ್ ಆದ್ಮೇಲೆ ಒಂದಷ್ಟು ಜನ ಸಿನಿ ಪ್ರೇಮಿಗಳು ಏನು ಈ ನಮ್ ಟ್ರೈಲರ್ ಅದು ಇದು ನೋಡ್ಕೊಂಡು ಬಂದಿದ್ರು ಅವ್ರೆಲ್ಲಾರು ಇನ್ಸ್ಟಾಗ್ರಾಮ್ ಅಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಎಲ್ಲರೂ ಮೆಸೇಜ್ ಮಾಡಿ ಚೆನ್ನಾಗಿದೆ ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಸೊ ಇವತ್ತಿನ ಉದ್ದೇಶ ಏನಂದ್ರೆ ಆ ಒಂದು ಪ್ರೀತಿ ಇದೆಯಲ್ಲ ಆ ಜನರು ಖುಷಿ ಪಟ್ಟು ನಮ್ಗೊಂದು ಇದ್ ಮಾಡಿದಾರೆ ಇದು ಇನ್ನಷ್ಟು ಜನರಿಗೆ ತಲುಪಬೇಕು ನಿಮ್ ಮೂಲಕ ಅನ್ನೋದಷ್ಟೇ ಇವತ್ತು ಉದ್ದೇಶ ಆಮೇಲೆ ಪಾಪ ತುಂಬಾ ಜನ ಒಂದ್ ಹೇಳ್ತಿದಾರೆ ಏನಂದ್ರೆ ಒಂದು ಮಲಯಾಳಂ ಸಿನ್ಮಾ ನೋಡ್ದಂಗ ಆಯ್ತು ಮಲಯಾಳ ಆಯ್ತು ಅಂತ ಹೇಳ್ತಿದ್ದಾರೆ ಆಕ್ಚುಲಿ ನನಗೆ ಮನ್ಸಿಗೆ ಅದನ್ನ ಒಪ್ಕೊಳ್ಳಕ್ ಕಷ್ಟ ಆಗುತ್ತೆ ಯಾಕೆ ಒಂದು ಚೆನ್ನಾಗಿರೋ ಒಂದ್ ಚೂರು ಚೆನ್ನಾಗಿದ್ರೆ ಯಾಕೆ ಮಲಯಾಳಂ ಸಿನ್ಮಾ ಅಂತ ಹೇಳ್ಬೇಕು ಸೊ ನಂದು ಒಂದೇ ಒಂದು ಆಸೆ ಇದೆ ಏನಾದ್ರೆ ಇನ್ನೊಂದು ಐದು ವರ್ಷ ಹತ್ತು ವರ್ಷ ಕಳೆದ್ಮೇಲೆ ಒಂದು ಚೆನ್ನಾಗಿರೋ ನೋಡಿದ್ರೆ ಹೊರಗಡೆ ಅವರು ಇದು ಕನ್ನಡ ಸಿನಿಮಾ ನೋಡ್ದಂಗಾಯ್ತು ಅಂತ ಹೇಳ್ಬೇಕು ಅಲ್ಲಿ ತನಕ ನಮ್ ಕನ್ನಡ ಬೆಳಿಬೇಕು ಅಲ್ಲಿ ತನಕ ಹೊಸೊಬ್ಬರನ್ನು ನೀವು ಪ್ರೋತ್ಸಾಹ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಆ ನನ್ ಮಾತನ್ನ ಮುಗಿಸ್ತೀನಿ ಆ ಹೌದು ಹೌದು ಸರ್ ಹೌದು ಹೌದು ಖಂಡಿತ ಈಗ ಮಲಯಾಳಂ ಸಿನಿಮಾ ನೋಡ್ದಂಗಾಯ್ತು ಅನ್ನೋದನ್ನ ಎಪ್ರಿಷಿಯೇಷನ್ ಆಗಿ ಎಲ್ರು ನಂಗೆ ಹೇಳ್ತಿದ್ದಾರೆ ಬಟ್ ಅದನ್ನ ಎಪ್ರಿಷಿಯೇಟ್ ಆಗಿ ತಗೊಳಕೆ ನನ್ ಮನ್ಸು ಒಪ್ತಾ ಇಲ್ಲ ಯಾಕೆ ನಮ್ ಅವ್ರ ನಮ್ ಸಿನ್ಮಾನ್ ಯಾಕೆ ಮಳೆಯಲ್ಲ ಸಿನಿಮಾ ನೋಡ್ದಂಗ ಆಗ್ಬೇಕು ಆ ಅಂದ್ರೆ ಈಗ ಹೊರಗಡೆ ಅವ್ರು ಯಾಕೆ ಹೇಳ್ಬಾರ್ದು ಒಳ್ಳೆ ಸಿನಿಮಾ ನೋಡಿ ಓ ಇದು ಕನ್ನಡ ಸಿನಿಮಾ ನೋಡ್ದಂಗಿದೆ ಅಂತ ಯಾಕೆ ಹೇಳ್ಬಾರ್ದು ಹೌದು ಹೌದು ಖಂಡಿತ ಆ ಕಾಲ ಇತ್ತು ಸರ್ ಅಂದ್ರೆ ನಾನು ನಾನು ಒಂದಷ್ಟು ತಮಿಳ್ ಇಂಡಸ್ಟ್ರಿ ಅವ್ರದ್ದು ಇಂಟರ್ವ್ಯೂ ಅಲ್ಲೆಲ್ಲ ನೋಡ್ತಾ ಇದ್ದೆ ಅವ್ರು ಕಾಲ್ ಹಾಕೊಂಡ್ ಬರ್ತಿದ್ರು ಇಲ್ಲಿಗೆ ಅಂದ್ರೆ ನಮ್ ಹಿರಿಯರ ಚಿತ್ರ ರಿಲೀಸ್ ಆಗಿದೆ ಸೊ ಅಂದ್ರೆ ಈಗ ಏನಾಗ್ತಿದೆ ಅಂದ್ರೆ ಒಂದು ವಿಷಯ ನಾನು ಇದು ಹೇಗೆ ಮಾತಾಡ್ಬೋದು ಗೊತ್ತಿಲ್ಲ ಖಂಡಿತ ನಮ್ಮ ಒಂದಷ್ಟು ಜನ ನಾವು ಇಲ್ಲ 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 ಸರ್ ಇಲ್ಲ ಇಲ್ಲ ಖಂಡಿತ ಖಂಡಿತ ವಿಮರ್ಶೆ ಬರ್ದವ್ರು ಯಾರು ಅಂದಿಲ್ಲ ನಾನು ಜನರ ಅಭಿಪ್ರಾಯದ ಬಗ್ಗೆ ಮಾತಾಡಿ ನಾನ್ ಫಸ್ಟ್ ಗೆ ಹೇಳ್ದೆ ಇದು ಜನರ ಅಭಿಪ್ರಾಯ ನಂಗೆ ಜನರಿಂದ ಈ ತರ ಮಾತು ಬಂತು ಬಟ್ ಆ ಮಾತು ಚೇಂಜ್ ಆಗ್ಬೇಕು ಅಂತ ನನ್ನ ಪರ್ಸನಲ್ ಅಭಿಪ್ರಾಯ ಹೇಳಿದ್ ನಾನು ವಿಮರ್ಶೆ ಬರ್ದವ್ರು ಖಂಡಿತ ಅಂದಿಲ್ಲ ಇಲ್ಲ ಸರ್ ಇಲ್ಲ ಆಕ್ಚುಲಿ ನಂದು ಇಡೀ ಸಿನಿಮಾದ ಉದ್ದೇಶ ಆ ನೇಚರ್ ಇಸ್ ಅಲ್ಟಿಮೇಟ್ ಅಂತ ಅಂದ್ರೆ ಈಗ ಏನಂದ್ರೆ ಹಿಸ್ಟ್ರಿ ನಾವು ಎವಲ್ಯೂಷನ್ ನೋಡಿದ್ರೆ ಒಂದ್ ಟೈಮ್ ಅಲ್ಲಿ ಭೂಮಿ ತುಂಬಾ ಡೈನೋಸರ್ಸ್ ಇತ್ತು ಆ ಡೈನೋಸರ್ಸ್ ಹೇಗಾದ್ರೆ ಪ್ರಕೃತಿಗೆ ಅಪಾಯ ಅನ್ನೋ ರೀತಿ ಇತ್ತು ಅವಾಗ ನೇಚರೇ ಅದನ್ನು ನಾಶ ಮಾಡ್ತು ಯಾರೋ ನಾಶ ಮಾಡಿ ನೇಚರೇ ನಾಶ ಮಾಡ್ತು ಹಾಗೆ ಇವಿಲ್ ಏನಿದೆ ಅದನ್ನ ನಾಶ ಮಾಡಕ್ಕೆ ಒಬ್ಬ ಹೀರೋನ ಹುಟ್ಟಬೇಕಾಗಿಲ್ಲ ಪ್ರಕೃತಿನೇ ನಾಶ ಮಾಡುತ್ತೆ ಅದು ಅದು ಯಾವಾಗ ಅವನು ಅಪಾಯಕಾರಿ ಆದಾಗ ಪ್ರಕೃತಿನ ನಾಶ ಮಾಡಿ ನಮ್ಮ ಇಡೀ ಸಿನಿಮಾದಲ್ಲಿ ಹೀರೋ ಹೊಡೆಯಲ್ಲ ವಿಲನ್ನ ಅಥವಾ ಹೀರೋಯಿನ್ ಆಕ್ಚುಲಿ ಹೀರೋಯಿನ್ ಸಾಯಿಸಲ್ಲ ಆಕ್ಚುಲಿ ಪ್ರಕೃತಿನ ಸಾಯಿಸೋದು ಅಂದ್ರೆ ಯೂನಿವರ್ಸ್ ಸಾಯಿಸೋದು ಸೊ ಇದು ನಂದು ಇಡೀ ಸಿನಿಮಾದ ಉದ್ದೇಶ ಆಗಿತ್ತು ಸೊ ಇಡೀ ಸಿನಿಮಾ ಕ್ಲೈಮ್ಯಾಕ್ಸ್ ನಾನು ಅದೇ ತರ ಬರ್ಕೊಂಡಿದ್ದೆ ಏನು ಚೇಂಜ್ ಆಗಿಲ್ಲ ಅಂದ್ರೆ ಕಡೆ ಶಾರ್ಟ್ ಕಡೆ ಶಾರ್ಟ್ ಅಲ್ಲಿ ನಾನೇನು ಇದನ್ನ ತೋರಿಸ್ತೀನಿ ಅದು ನಾನು ಪ್ರಕೃತಿ ಅಂತ ತೋರಿಸಿರೋದು ಅಂದ್ರೆ ಅದೊಂದು ಡ್ರೋನ್ ಶಾಟ್ ಬರುತ್ತಲ್ಲ ಇವ್ರ ಮನೆಗೆ ಹೋದ್ಮೇಲೆ ಒಂದು ಡ್ರೋನ್ ಶಾಟ್ ಅಲ್ಲಿ ನಾನು ಏನು ಬರ್ತಿಲ್ಲ ಅಷ್ಟೇ ಅಂದ್ರೆ ಜನ ಜನರು ಏನ್ ಅರ್ಥ ಮಾಡ್ಕೋತಾರೆ ಅಂತ ಏನು ಬರ್ದಿಲ್ಲ ಬಟ್ ಅದ್ ನಾನು ಹೇಳಿರೋದು ನೇಚರ್ ಇಸ್ ಅಲ್ಟಿಮೇಟ್ ನೇಚರ್ಗಿಂತ ಉಂಟಾ ಹೋಗಕ್ಕಾಗಲ್ಲ ಅಂದ್ರೆ ನೇಚರ್ಗೆ ನಾವು ಹೆಣ್ಣು ಅಂತಾನು ಅಂತೀವಿ ಹೆಣ್ಣಿಗೂ ಪ್ರಕೃತಿ ಅಂತೀವಿ ಸೊ ಇವ್ರ ಮೂಲಕ ಕೊಲ್ಸಿ ನಾನು ಹೇಳಿರೋದು ನೇಚರ್ ಇಸ್ ಅಲ್ಟಿಮೇಟ್ ನೀನು ಮನುಷ್ಯ ಎಷ್ಟೇ ಹಾರಾಡಿದ್ರು ನೇಚರ್ ಯಾವಾಗ ಮನ್ಸ್ ಮಾಡುತ್ತೆ ಯಾವಾಗ ನಿನ್ನಲ್ಲಿ ಮುಗಿಸುತ್ತೆ ಅನ್ನೋದೇ ನನ್ನ ಉದ್ದೇಶ ಆಗುತ್ತೆ ಮೇನ್ ಪರ್ಪಸ್ ಆಫ್ ದ ಸ್ಟೋರಿ ಹೌದು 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 ಅಂದ್ರೆ ಹೇಗಾಗುತ್ತೆ ಅಂದ್ರೆ ಸರ್ ಅಷ್ಟು ನಾವು ಅದನ್ನ ಎಡ್ರೆಸ್ ಮಾಡ್ತಾ ಹೋದ್ರೆ ಆಮೇಲೆ ಇವ್ರ ಮನೆಗ್ ಬರೋ ಟೈಮ್ ಇದೆಯಲ್ಲ ಅಲ್ಲಿಗೆ ಮೇಜರ್ ಪ್ಲಾಟ್ ಅಂದ್ರೆ ಒಬ್ಬ ಮೇಜರ್ ಚಿತ್ರ ಪ್ರೇಕ್ಷಕ ಒಂದು ಪ್ಲಾಟ್ ಅಲ್ಲಿಗೆ ಮುಗ್ದೋಗುತ್ತೆ ಹೋಗುತ್ತೆ ಸೊ ನಾನು ಅದನ್ನ ಎಡ್ರೆಸ್ ಮಾಡಬಹುದು ಅದನ್ನ ಎಡ್ರೆಸ್ ಮಾಡಿದ್ರೆ ಆಮೇಲೆ ಅದು ಎಕ್ಸ್ಟ್ರಾ ಆಗ್ಬಿಡುತ್ತೆ ಅಂದ್ರೆ ಈ ಅಂದ್ರೆ ಈ ಆಳವಾಗಿ ನೋಡೋದು ಬಿಟ್ಟು ನಾರ್ಮಲ್ ಆಗಿ ಸಿನಿಮಾ ನೋಡ್ತಾರಲ್ಲ ಆ ಪ್ರೇಕ್ಷಕರಿಗೆ ಎಕ್ಸ್ಟ್ರಾ ಆಗ್ಬಿಡುತ್ತೆ ಅಂತ ಮನಸ್ಸು ಬಂತು ನಂಗೆ ಹೌದು ಹೌದು ಖಂಡಿತ ಖಂಡಿತ ಇಲ್ಲ ಇಲ್ಲ ಸರ್ ಅಂದ್ರೆ ನಾನು ಈ ಮೊದಲನೇ ಪ್ರಶ್ನೆ ಇಲ್ಲೇ ಆಗಿತ್ತು ಅವಾಗ್ಲೇ ನಾ ಹೇಳಿದ್ದೆ ಇದು ನಾನು ತೆಗೆದುಕೊಂಡಿರೋ ಪ್ಲೇಸ್ ಮಲ್ನಾಡು ಮತ್ತೆ ಕರಾವಳಿ ಕೂಡ ಜಾಗ ಅರೆ ಮಲ್ನಾಡು ಜಾಗ ಈಗ ನಾವು ಸಕಲೇಶ್ಪುರ ಆಗಿರ್ಬೋದು ಅಥವಾ ಚಿಕ್ಕಮಗಳೂರು ಆಗಿರ್ಬೋದು ಅಲ್ಲಿ ಇಂದ ಹೋದ್ರು ಈ ಒಂದಷ್ಟು ಪ್ರದೇಶಗಳು ಇರುತ್ತೆ ಮಲ್ನಾಡಲ್ಲಿ ಅಲ್ಲಿ ಹೇಗಂದ್ರೆ ಮಿಕ್ಸ್ಚರ್ ಆಫ್ ಪೀಪಲ್ ಇರ್ತಾರೆ ಹೌದೌದು ನಾನು ಅದೇ ಹೇಳ್ತೇನೆ ಅಂದ್ರೆ ಇಂತ ಊರುಗಳಿದೆಯಲ್ಲ ನಾನು ಒಂದಷ್ಟು ಊರುಗಳು ಅಬ್ಸರ್ವ್ ಮಾಡಿದ್ದೀನಿ ಅಲ್ಲಿ ಹೇಗಂದ್ರೆ ಈ ಘಟ್ಟದ ಮೇಲ್ನವರು ಅಂತ ನಾವು ಹೇಳ್ತೀವಿ ಘಟ್ಟದ ಮೇಲ್ನವರು ಇರ್ತಾರೆ ಘಟ್ಟದ ಕೆಳಗಿನವರು ಇರ್ತಾರೆ ಅಲ್ಲಿ ಅದೇ ಅದೇ ಸರ್ ಅದೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ನಾನು ಈ ಈ ಒಂದಷ್ಟು ಊರುಗಳೇನಿದೆ ಇಲ್ಲಿ ಘಟ್ಟದ ಮೇಲಿನವರು ಇರ್ತಾರೆ ಘಟ್ಟದ ಕೆಳಗಿನವರು ಇರ್ತಾರೆ ಅದು ಏನಂದ್ರೆ ಸರ್ ಈ ಪ್ರದೇಶ ಏನಿದೆ ಈಗ ಒಂದಷ್ಟು ಈ ಕೂಡುವಿಕೆ ಇರುವಂತ ಪ್ರದೇಶ ಇದೆಯಲ್ಲ ಅದು ಮೊದ್ಲು ದಟ್ಟ ಕಾಡಾಗಿತ್ತು ಅಲ್ಲಿ ಯಾರು ಇರ್ಲಿಲ್ಲ ಅಲ್ಲಿ ಮೂಲ ನಿವಾಸಿಗಳು ಅಂತ ಒಂದಷ್ಟು ಗಿರಿಜನ ಅಷ್ಟೇ ಇದ್ದಿದ್ದು ಅಲ್ಲಿ ಮೂಲ ನಿವಾಸಿಗಳು ಅಂತ ಯಾರು ಇರ್ಲಿಲ್ಲ ಅಲ್ಲಿ ಅಂತ ಜಾಗದಲ್ಲಿ ಈಗ ಘಟ್ಟದ ಮೇಲಿನವರು ಬಂದು ಎಸ್ಟೇಟ್ ಮಾಡ್ಕೊಂಡಿದ್ದಾರೆ ಘಟ್ಟದ ಕೆಳಗಿನವರು ಬಂದು ಸೆಟ್ಲ್ ಆಗಿದ್ದಾರೆ ಒಂದಷ್ಟು ನಮ್ ಕೊಚ್ಚಿ ಕೃಷ್ಣ ಅಂತೀವಿ ನಾವು ಅವರು ಬಂದು ಸೇರಿದ್ದಾರೆ ಸೊ ಇಂಥವರೆಲ್ಲ ಮಿಕ್ಸ್ಚರ್ ಆಗಿರುವಂತ ಜಾಗ ಅದು ಅಲ್ಲಿ ಈಗ ಈ ಸಕಲೇಶ್ವರ ಕಡೆಯಿಂದ ಹೋಗೋಗ್ಲಿಕ್ ಸಿಗುತ್ತೆ ಆ ಕಡೆ ನೀವು ಆ ಮಡಿಕೇರಿ ಕಡೆಯಿಂದ ಹೋಗೋಗ್ಲಿಕ್ಕೆ ಸಿಗುತ್ತೆ ಆ ಪ್ರದೇಶದಲ್ಲಿ ಎಲ್ಲಾರು ಮಂಗಳೂರು ಕಣ್ಣನ ಮಾತಾಡೋರೇ ಸಿಗಲ್ಲ ಅಲ್ಲಿ ಈ ಕಡೆಯಿಂದ ಬಂದ ಒಂದಷ್ಟು ಜನ ಇದ್ದಾರೆ ಅವರು ನಮ್ಮೂರೇ ಅಂತಾರೆ ಅವ್ರು ಸೊ ಈ ಕಡೆಯಿಂದ ಬಂದವರು ಅಲ್ಲಿ ಸೆಟ್ಲ್ ಆಗಿದ್ದಾರೆ ಮಂಗಳೂರು ಕಡೆಯಿಂದ ಬಂದವರು ತುಳು ಮಾತಾಡ್ತಾರೆ ಇಲ್ಲಿ ಏನಾಗಿದೆ ಇಂಥ ಜಾಗದಲ್ಲಿ ನಿಮ್ಗೆ ಮಿಕ್ಸ್ಚರ್ ಆಫ್ ಒಂದು ಕಲ್ಚರ್ಸ್ ಮಂಗ್ಳೂರ್ ಕಡೆಯಿಂದ ಬಂದವರು ಈ ಭೂತಾರಾಧನೆ ನಾಗಾರಾಧನೆ ಎಲ್ಲ ತಗೊಂಡ್ ಬಂದಿದ್ದಾರೆ ಈ ಕಡೆಯಿಂದ ಬಂದವರು ಈ ಅಹ್ ನಂಗೆ ಅದೇನು ಗಣ ಅದು ಇದು ಅಂತ ಈ ಕಡೆ ಕಲ್ಚರ್ ಮಿಕ್ಸ್ ಆಗಿದೆ ಸೊ ಅಂತ ಒಂದು ಮಿಕ್ಚರ್ ಆಫ್ ದ ಜಾಗ ನಾನ್ ತಗೊಂಡಿರೋದು ಸೊ ಅದು ಬಟ್ ಒಂದು ಟ್ರೈಲರ್ ಅಲ್ಲಿ ಮಂಗ್ಳೂರು ಭಾಷೆ ಜಾಸ್ತಿ ಇರೋದ್ರಿಂದ ಅದು ಮಂಗ್ಳೂರ್ ಅಂತ ಪೋಟ್ರೆ ಆಯ್ತು ಸೊ ನಾನು ಆ ಜಾಗ ಅಂತ ಇದ್ ಮಾಡಕ್ಕೋಸ್ಕರನೇ ನಾನು ಮಂಜಣ್ಣನ್ ಆಗಿರ್ಬೋದು ನಮ್ಮ ಬಲರಾಜ್ ಒಡಿಸರ್ನ ಆಗಿರ್ಬೋದು ತಗೊಂಬುದೇ ನಾನು ಎಲ್ಲಾ ಮಂಗ್ಳೂರ್ ಕ್ಯಾರೆಕ್ಟರ್ ಇಟ್ಟಿಲ್ಲ ಸೊ ಇದು ನಂದು ಉದ್ದೇಶ ಆಗಿತ್ತು ಖಂಡಿತ ಸರ್ ಖಂಡಿತ ಅಂದ್ರೆ ನಾವೀಗ ಮೊದಲನೇ ನಮ್ದು ಹೋರಾಟ ಇಲ್ಲಿತ್ತು ಅಂದ್ರೆ ಬೆಂಗಳೂರಲ್ಲಿ ಒಂದಷ್ಟು ಓಡಾಡ್ಬೇಕು ಒಂದಷ್ಟು ಜನ ಈಗ ನಲವತ್ತೆಂಟು ಥಿಯೇಟರ್ ಅಲ್ಲಿ ನಡೀತಾ ಇದೆ ಸಿನಿಮಾ ಈಗ ಫಸ್ಟ್ ವೀಕ್ ಎಂಡ್ ಆಗ್ತಿದೆ ಥಿಯೇಟರ್ ಅಲ್ಲಿ ನಡೀತಾ ಇದೆ ಖಂಡಿತ ಸರ್ ಖಂಡಿತ ಆಗ್ತಾ ಇದೆ ಟಿಕೆಟ್ ಆಗಿ ಕನ್ವರ್ಟ್ ಆಗ್ತಾ ಇದೆ ಬಟ್ ಈಗ ಈ ಮಲ್ಟಿಪ್ಲೆಕ್ಸ್ ನೋರ್ದೊಂದು ಡಿಮಾಂಡ್ ಇದೆಯಲ್ಲ ಇಷ್ಟು ಬರ್ಬೇಕು ಇಷ್ಟ ಇರ್ಬೇಕು ಇಷ್ಟಿರ್ಬೇಕು ಅಂತ ಆ ಡಿಮಾಂಡ್ ಲೆವೆಲ್ ಗೆ ಬಟ್ ಇರ್ಬೋದು ಡೇ ಬೈ ಡೇ ಡೇ ಬೈ ಡೇ ಹೆಚ್ಚಾಗ್ತಾ ಇದೆ ಅಂದ್ರೆ ಫಸ್ಟ್ ವೀಕೆಂಡ್ ಗೆ ಒಂದು ಮೂವತ್ತಿತ್ತು ಆಮೇಲೆ ಸೋಮವಾರ ಇಪ್ಪತ್ತಾಯ್ತು ನಿನ್ನೆ ಮೂವತ್ತಾಯ್ತು ಆತರ ಗ್ರಾಜ್ಯಲಿ ಇನ್ಕ್ರೀಸ್ ಆಗ್ತಾ ಇದೆ ಯಾವಾಗ ಅದೇ ನಾನ್ ಹೇಳ್ಬೇಕು ಶರಣ್ ಸರ್ ಬಂದ್ರು ಮೆಚ್ಚಿ ಮಾತಾಡಿದ್ರು ಧ್ರುವ ಸರ್ ಬಂದ್ರು ತುಂಬಾ ಪ್ರೀತಿಯಿಂದ ಅವರು ಇಡೀ ಸಿನಿಮಾ ನೋಡಿ ಇಷ್ಟಪಟ್ಟು ಮಾತಾಡಿದ್ರು ಅಲ್ಲಿಂದ ಈಗ ನಿನ್ನೆಯಿಂದ ಮತ್ತೆ ಅಲ್ಲಿಂದ್ರಾಜಿ ಇನ್ಕ್ರೀಸ್ ಆಗಿದೆ ಎಲ್ಲ ಕಡೆ ಸೊ ಈವ್ನಿಂಗ್ ಶೋಸ್ ಒಳ್ಳೆ ಜನರ ಸರ್ ಬೆಂಗ್ಳೂರಲ್ಲದೆ ತುಮಕೂರಲ್ಲಿ ರಿಲೀಸ್ ಆಗಿದೆ ಮೈಸೂರಲ್ಲಿ ಹುಬ್ಲಿ ಮಂಗಳೂರಲ್ಲಿ ಉಡುಪಿ ಇಲ್ಲಿ ಕುಂದಾಪುರ ಅಲ್ಲಿ ಕಡೆ ರಿಲೀಸ್ ಆಗಿದೆ ದಾವಣಗೆರೆಯಲ್ಲಿ ಇಲ್ಲಿ ಆಕ್ಚುಲಿ ಉಡುಪಿ ಮಂಗಳೂರು ಪುತ್ತೂರು ಕುಂದಾಪುರ ಇಲ್ಲಿ ಚೆನ್ನಾಗಿ ಫೀಡ್ಬ್ಯಾಕ್ ಬರ್ತಾ ಇದೆ ಚೆನ್ನಾಗಿ ಅಲ್ಲಿ ನಾವು ಇನ್ನು ಹೋಗೇ ಇಲ್ಲ ಅಂದ್ರೆ ಅಲ್ಲಿ ನಾವು ಎಪ್ರೋಚ್ ಆಗಿಲ್ಲ ಏನೂ ಆಗಿಲ್ಲ ಅಲ್ಲಿ ನ್ಯಾಚುರಲ್ ಆಗಿ ಜನ ಇಷ್ಟಪಡ್ತಿದ್ದಾರೆ ಸಿನಿಮಾ ಪಡ್ತಿದ್ದಾರೆ ಆ ಇಲ್ಲ ಇಲ್ಲ ಸರ್ ಅದು ನಾನು ಹೇಳ್ತೀನಿ ಮಾಲ್ ಅಲ್ಲಿ ಈಗ ಪಿ ವಿಆರ್ ಅಲ್ಲೆಲ್ಲ ಸಿನಿಮಾಗಿಂತ ಮುಂಚೆ ಬರೋ ಟ್ರೈಲರ್ ಇದೆಯಲ್ಲ ಸರ್ ಅದಕ್ಕೆ ನಾವು ಪೇ ಮಾಡಬೇಕಾಗುತ್ತೆ ಅಂದ್ರೆ ಅವ್ರದ್ದು ಪೇ ಸೆನ್ಸರ್ ಆಗಿದೆ ಸರ್ ಸೆನ್ಸರ್ ಆಗಿ ರೆಡಿ ಇದೆ ಬಟ್ ಅದಕ್ಕೆ ಅವ್ರದ್ದು ಪೇಮೆಂಟ್ ಇದೆ ಸರ್ ಆ ಪೇಮೆಂಟ್ ಆಕ್ಚುಲಿ ನಮ್ಮ ನಮ್ಮ ಹತ್ರ ಇರೋ ಪಬ್ಲಿಸಿಟಿ ಬಜೆಟ್ ಕಂಪೇರ್ ಅದು ನಮಗೆ ಗೊತ್ತಿತ್ತು ಅಲ್ಲಿ ಅದಕ್ಕೆ ಒಂದಷ್ಟು ಪೇ ಇದೆ ಇದು ಆಲ್ ಓವರ್ ಪಿ ವಿ ಆರ್ ಅಲ್ಲಿ ಆ ಸ್ಲಾಟ್ ಗೆ ಬರ್ಬೇಕಾದ್ರೆ ಒಂದು ಪೇಮೆಂಟ್ ಇದೆ ಸೊ ಅದು ನಮ್ಮ ಬಜೆಟ್ ಇಂದ ಹೊರಗಿತ್ತು ಸರ್ ಹಾಗಾಗಿ ನಾವು ಅದನ್ನ ತಗೊಳಿಕ್ ಆಗ್ಲಿಲ್ಲ ಹೌದೌದು ಖಂಡಿತ ಖಂಡಿತ ಅದಕ್ಕೊಂದು ಪೇಮೆಂಟ್ ಇದೆ ಸರ್ ಸೊ ಈ ಸಿನಿಮಾ ರಿಲೀಸ್ ಮಾಡಬೇಕು ಅಂದಾಗ ಒಂದು ಟೂ ಇಯರ್ಸ್ ಅಂದ್ರೆ ಯಾರು ರಿಲೀಸ್ ಮಾಡ್ತಾರೆ ಸುನಿತ್ ಸರ್ ಅದಾದ್ಮೇಲೆ ಗಂಗಾಧರ್ ಸಾರು ಎಲ್ಲ ಬಂದಿದ್ದು ಬಂದಾದ್ಮೇಲೆ ಈಗ್ಲೂ ನಾವು ಸಿಂಗಲ್ ಸ್ಕ್ರೀನ್ಸ್ ಏನಾದ್ರು ನಾವು ಮೂವಿ ಹಾಕ್ಬೇಕು ಅಂದ್ರೆ ಫಸ್ಟ್ ಅಡ್ವಾನ್ಸ್ ಕೇಳ್ತಾರಣ ನೀವು ಅಲ್ವಾ ನಮ್ದು ಏನ್ ಕರೆಕ್ಷನ್ ಆಗುತ್ತೋ ಏನೋ ಗೊತ್ತಿಲ್ಲ ಫಸ್ಟ್ ಒಂದು ರೆಂಟ್ ಪೇ ಮಾಡ್ಬಿಡಿ ಆಮೇಲೆ ಅಂತ ಬಟ್ ನಮ್ಗೆ ಇವಾಗ ಆ ರೆಂಟ್ ಪೇ ಮಾಡಕ್ಕೂ ಇವ್ರ ಬಜೆಟ್ ಅಲ್ಲಿ ಹಿಂದೆ ಇರೋ ಕಾರಣ ಇವಾಗ ರೆಂಟ್ ಪೇ ಮಾಡ್ ಮಾಡಿದ್ದಿದ್ರೆ ಅಟ್ಲೀಸ್ಟ್ ಒಂದು ಕಾಮಾಖ್ಯ ಸಿದ್ದೇಶ್ವರ ಒಂದಷ್ಟು ಸಿಂಗಲ್ ಸ್ಕ್ರೀನ್ಸ್ ಅಲ್ಲಿ ಇದು ತುಂಬಾನೇ ಚೆನ್ನಾಗಿ ಹೋಗ್ತಿತ್ತು ಅಣ್ಣ ಅಂದ್ರೆ ನಮ್ ಸಬ್ಜೆಕ್ಟ್ ತುಂಬಾನೇ ಚೆನ್ನಾಗಿ ಹೋಗ್ತಿತ್ತು ಇವಾಗ ನನಗೂ ಆ ಯತ್ನ ಇಲ್ಲ ಇವ್ರು ಟೀಮ್ ಮೆಂಬರ್ ಆಗಿ ಆ ತರದ್ ಯತ್ನ ಇಲ್ಲ ಇವಾಗ ಒಂದು ಥಿಯೇಟರ್ ನೋಡ್ರಿ ರೆಂಟ್ ಗೆ ಅಂತ ತಗೊಂಡ್ರೂ ಮೂರ್ ನಾಲ್ಕು ಲಕ್ಷ ಆಗುತ್ತಣ್ಣ ಇವಾಗ ಪರ್ಸೆಂಟೇಜ್ ಹೌದಣ್ಣ ಇವ್ರ ನಮ್ಮಂತವ್ರಣ್ಣ ಇವ್ರ ಹೊಸಬ್ರಿಗೆ ಕೊಡಲ್ಲ ಅಲ್ಲ ಇವಾಗ ಅವ್ರ ಹತ್ರನೇ ಮಾತಾಡಿ ಸುಮಾರು ಕಡೆ ನಾವು ಮಾತಾಡಿ ಅದೆಲ್ಲ ಪ್ರಯತ್ನ ಪಟ್ಟರು ಹೌದು ರೆಂಟ್ ಕೊಡಕ್ ಆಗಲ್ಲ ಪರ್ಸೆಂಟೇಜ್ ನಮ್ ಸ್ಕ್ರೀನ್ಸ್ ಕೊಟ್ಟಿಲ್ಲ ಸಿಂಗಲ್ ಸ್ಕ್ರೀನ್ಸ್ ಹಾಗಾಗಿ ನಾವು ಮಲ್ಟಿಪ್ಲೆಕ್ಸ್ ಮಾತ್ರ ಗಮನ ಹರಿಸಿದ್ವಿ ಹಾಗಾಗಿ ಮಲ್ಟಿಫ್ಲೆಕ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಅಲ್ಲಿ ಫಿಫ್ಟಿ ಮೆಂಬರ್ಸ್ ಅಣ್ಣ ಅದು ಅವಾಗಿಂದನು ರೂಲ್ಸ್ ಇರೋದು ಹದಿನೈದು ಜನ ಬಂದ್ರೆ ಶೋ ಆಗ್ತೀವಿ ಅದಕ್ಕಿಂತ ಮುಂಚೆ ಅನ್ನೋದು ಹದಿನೈದು ಜನ ಹೋಗೋಣ ಅದು ಫಸ್ಟ್ ಇಂದನು ಅದೇ ಇರೋದು ಹದಿನೈದು ಜನ ಅಂತ ಸೆಕೆಂಡ್ ವೀಕ್ ಹೋಗಿ ಹೌದು ಅದಾದ್ಮೇಲೆ ಅವ್ರ ಪರ್ಸೆಂಟೇಜ್ ಆಗುತ್ತೆ ಸೆವೆಂಟಿ ತರ್ಟಿ ಇರೋದು ಫಿಫ್ಟಿ ಫಿಫ್ಟಿ ಹೋಗುತ್ತೆ ಅದಾದ್ಮೇಲೆ ಸೆವೆಂಟಿ ತರ್ಟಿ ಹೋಗುತ್ತೆ ಆ ತರದ ಮಲ್ಟಿಫಿಕ್ಸ್ ಅಲ್ಲಿ ಆ ಸಿನಿಮಾ ಬಜೆಟ್ ಕವರ್ ಆಗಕ್ಕೆ ನನ್ನ ಪ್ರಕಾರ ಇನ್ನೊಂದು ಎರಡೂವರೆ ಥಿಯೇಟರ್ ಅಲ್ಲಿ ಚೆನ್ನಾಗಿ ಓಡಿದ್ರು ಸಾಕು ಆಮೇಲೆ ಅಂದ್ರೆ ಬರೀ ಥಿಯೇಟರ್ ಇಂದ ರಿಕವರ್ ಆಗುತ್ತೆ ಅಂದ್ರೆ ಈಗಿರೋ ಶೋಸ್ ಅಲ್ಲೇನೆ ಚೆನ್ನಾಗಿ ಇನ್ನೊಂದು ಎರಡು ವಾರ ಎಲ್ಲ ಜನ ಬಂದು ತುಂಬಿ ಓಡಿದ್ರೆ ಸಾಕು ಏನಾದ್ರು ಬಿಸಿ ಕೊಡ್ತಾ ಇದ್ದು ಓ ಟಿ ಟಿಗೆ ಆಕ್ಚುಲಿ ಇಲ್ಲಿ ತನಕ ಯಾವ್ದು ಎನ್ಕ್ವೈರೀಸ್ ಬಂದಿಲ್ಲ ಔಟ್ ರೈಟ್ ಪರ್ಚೇಸ್ಗೆ ಯಾವ್ದು ಎನ್ಕ್ವೈರೀಸ್ ಬಂದಿಲ್ಲ ಸೊ ಸಿಚುಯೇಷನ್ ಹೇಗಿದೆ ಅಂದ್ರೆ ಕನ್ನಡ ಸಿನಿಮಾದಲ್ಲಿ ದೊಡ್ಡ ದೊಡ್ಡ ಸಿನಿಮಾ ಬಿಟ್ಟು ಬೇರೆ ಸಿನಿಮಾಗೆ ಅವರು ಓ ಟಿ ಟಿ ಅವರು ಯಾಕೆ ಅಂತ ಗೊತ್ತಿಲ್ಲ ಅವ್ರ್ ಅವ್ರದ್ದು ಯಾಕೆ ಇಲ್ಲೊಂದು ಟೀಮ್ ಇಲ್ಲ ಯಾಕೆ ಇಲ್ಲೊಂದು ಸೋರ್ಸ್ ಮಾಡ್ತಿಲ್ಲ ಅವರು ಅಂತ ನಂಗೆ ನಿಜವಾಗ್ಲೂ ಐಡಿಯಾ ಇಲ್ಲ ಅವ್ರ ಕನ್ನಡ ಸಿನಿಮಾನ ಔಟ್ ರೈಟ್ ಆಗಿ ನಿಲ್ಸಿಬಿಟ್ಟಿದ್ದಾರೆ ಔಟ್ ರೈಟ್ ಆಗಿ ನಾವು ಪರ್ಚೇಸ ಮಾಡಲ್ಲ ಅಂತ ಹೇಳ್ಸಿದಾರೆ ಬಟ್ ಪೇಪರ್ ವ್ಯೂಗೆ ಓಪನ್ ಇದೆ ಪೇಪರ್ ವ್ಯೂಗೆ அந்த ஒன் வீக் காத்தி இவங்க நானும் இவ்வளவு ಟು ತ್ರೀ ಡೇಸ್ ಇಂದ ಫೋರ್ಸ್ ಮಾಡೋಕ್ ಬಂದ ಯಾಕಂದ್ರೆ ನಮ್ದು ಇವಾಗ ನನ್ನ ಹೆಸರಿಗೆ ನಮ್ ಮಾಲೂರ್ ಥಿಯೇಟರ್ ರಿಲೀಸ್ ಆಯ್ತು ಅಂದ್ರೆ ಇವಾಗ ಬಿಗ್ ಬಾಸ್ ಮಂಜು ಇವಾಗ ಏನೋ ಮ್ಯಾಕ್ಸ್ ಸಿನ್ಮಾ ಮಾಡಿರೋದಕ್ಕೆ ಮಾಲೂರ್ ಥಿಯೇಟರ್ ಅಲ್ಲಿ ಆಯ್ತು ಅಂದ್ರೆ ಒನ್ ವೀಕ್ ಅಲ್ಲಿ ಒಂದಷ್ಟು ಕಲೆಕ್ಷನ್ ಆಗುತ್ತಲ್ಲ ಅದಾಗಿ ಇವಾಗ ನಮಗೆ ಈ ಸಿನಿಮಾ ಆಡಿಯನ್ಸ್ ಕಾಮಕ್ಯದಲ್ಲಿ ಸೆವೆನ್ ಓ ಕ್ಲಾಕ್ ನೈನ್ ಓ ಕ್ಲಾಕ್ ಶೋ ಆಯ್ತು ಅಂದ್ರೆ ಆ ಪ್ರಯತ್ನದಲ್ಲಿ ಇದೀವಿ ನಾನು ಟೂ ಡೇಸ್ ಇಂದ ಅದನ್ನೇ ಕೇಳ್ತಿದಿನಿ ಅಂದ್ರೆ ಸ್ಕ್ರೀನ್ಸ್ ಅಲ್ಲಿ ಇವಾಗ ಮಂಡ್ಯದಲ್ಲಿ ಒಂದು ಶೋನು ಮೈಸೂರಲ್ಲಿ ಈ ತರದ್ರಲ್ಲಿ ಒಂದಷ್ಟು ಸಿಂಗಲ್ ಸ್ಕ್ರೀನ್ಸ್ ಅಲ್ಲಿ ಓಪನ್ ಅಂತಾನೆ ಪ್ರಯತ್ನ ಪಡ್ತಿದ್ವಿ ಇವಾಗ ಆ ವಿಚಾರ ಚರ್ಚೆಗಳು ಆಗ್ತಿದೆ ನಾನೇ ಫೋರ್ಸ್ ಮಾಡ್ತಿದ್ದೇನೆ ಆದ್ರೆ ಒಳ್ಳೆ ಸಬ್ಜೆಕ್ಟ್ ಒಳ್ಳೆ ಚೆನ್ನಾಗಿದೆ ಬಂದು ನೋಡಿದವರೆಲ್ಲ ತುಂಬಾ ಚೆನ್ನಾಗಿ ಹೊಗುಳ್ತಿದಾರೆ ಹಾಗಾಗಿ ಆ ಪ್ರಯತ್ನದಲ್ಲಿದ್ದೀವಿ ಇಲ್ಲ ಅದೇ ನಮ್ಗೆ ಓಲ್ಡ್ ಟೀಮ್ ನಾನು ಥ್ಯಾಂಕ್ಸ್ ಹೇಳಬೇಕು ಅಂದ್ರೆ ಯಾವ್ದು ಆಪ್ಷನ್ ಇಟ್ಕೊಂಡಿಲ್ಲ ನಾನು ಟ್ರೈಲರ್ ದಿನ ಹೇಳ್ತಂಗೆ ಆ ಪಾತ್ರಕ್ಕೆ ಬಾಬು ಅನ್ನೋ ಒಂದು ಕ್ಯಾರೆಕ್ಟರ್ ಗೆ ಆ ಡೈರೆಕ್ಟರ್ ಆಗಿರ್ಬೋದು ರಕ್ಷಿತ್ ಇರ್ಬೋದು ಅಹ್ ಯಶು ಇರ್ಬೋದು ಇವ್ರು ಯಾವ್ದು ಬೇರೆ ತಾಟ ಇಟ್ಕೊಂಡಿಲ್ಲ ಇದನ್ನ ಮಂಜು ಕೈಯಲ್ಲಿ ಮಾಡಿಸ್ಬೇಕು ಅಂತ ಇತ್ತು ಅಹ್ ಅದು ಥ್ಯಾಂಕ್ ಯು ಸೋ ಮಚ್ ಅಂದ್ರೆ ಒಬ್ಬ ಕಲಾವಿದನಿಗೆ ಅದೇ ಅಲ್ ಬೇಡ ಒಳ್ಳೆ ಪಾತ್ರಗಳು ಸಿಕ್ತು ಅಂತಂದ್ರೆ ಆ ಪಾತ್ರ ನಾವು ಅಹ್ ಅದು ಅದಕ್ಕೆ ತಕ್ಕಂಗೆ ನಾವೇನಾದ್ರೂ ಜೀವ ತುಂಬಿ ಆ ಪಾತ್ರಕ್ಕೆ ನಾವು ಜೀವಿಸಿದೀವಿ ಅಂದ್ರೆ ಆ ಪ್ರತಿಕ್ರಿಯೆ ಸಿಗುತ್ತಲ್ವಾ ಎಲ್ಲರ ಕಡೆಯಿಂದ ಆ ಪ್ರಶಂಸೆ ಸಿಗುತ್ತಲ್ಲ ಒಳ್ಳೇದು ಅದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಹಾಗೆ ಪ್ರತಿಯೊಬ್ಬರು ಮಾಧ್ಯಮದವರು ಪ್ರತಿಯೊಬ್ರು ಫಸ್ಟ್ ಡೇ ಇಂದ ಹಿಡಿದು ನಮ್ದು ಏನ್ ಟ್ರೈಲರ್ ಲಾಂಚ್ ಮಾಡಿದ್ವಿ ನಾವೇನ್ ಪಬ್ಲಿಸಿಟಿ ಮಾಡ್ದೋ ಅಲ್ಲಿಂದ ಇದುವರೆಗೂ ನೀವೆಲ್ಲ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ ಅದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇನ್ ಅದ್ ಬಿಟ್ಟು ಮಿಕ್ಕಿದೆಲ್ಲ ಟೀಮ್ ಅವ್ರು ಮಾತಾಡಿದ್ದಾರೆ ಪಿ ವಿ ಆರ್ ಅಲ್ಲಿ ಅರೌಂಡ್ ಎಲ್ಲಾ ಶೋಸ್ ಒನ್ ವೀಕ್ ಹಾಕ್ಬೇಕಂದ್ರೆ ಅರೌಂಡ್ ಸೆವೆನ್ ಲ್ಯಾಕ್ಸ್ ಪ್ಲಸ್ ಜಿ ಎಸ್ ಟಿ ಆಗುತ್ತೆ ಸರ್ हां सर पे बड़े पीवीआर के 7 लाख प्लस जीएसटी आएगा वन और के बारिश तक हो तो तो ऐसे अब देखो एड्सर आदू ಅಂದ್ರೆ ಈಗ ಸಿಚುವೇಶನ್ ಹೇಗಾಗಿದೆ ಅಂದ್ರೆ ಸರ್ ಯಾರನ್ನು ಬ್ಲೇಮ್ ಮಾಡ್ತಿಲ್ಲ ನಾನು ಬಟ್ ಹೇಗ್ ಇಲ್ಲ ಗೊತ್ತಿಲ್ಲ ಬಟ್ ಸಿಚುವೇಶನ್ ಏನಾಗಿದೆ ಅಂದ್ರೆ ಹೊಸಬ್ರಿಗೆ ಸಿನಿಮಾ ಫಿಲಂ ಮೇಕಿಂಗ್ ಇಂತ ಜಾಸ್ತಿ ಫಿಲಂ ರಿಲೀಸ್ ಅಂಡ್ ಪಬ್ಲಿಸಿಟಿ ದೊಡ್ಡ ಚಾಲೆಂಜ್ ಆಗಿದೆ ಸರ್ ಸೊ ಅವನಿಗ ಫಿಲಂ ಈಗ ನಾನೊಬ್ಬ ಹೊಸ ಡೈರೆಕ್ಟರ್ ನಾನು ಇಲ್ಲಿ ಬಂದು ಕೆಲ್ಸ ಕಲಿತೆ ಸಿನಿಮಾ ಹೇಗ್ ಮಾಡ್ಲಿ ಅಂತ ಕಲಿಲ್ಲ ನಾನು ಅಥವಾ ಹೇಗ್ ಪ್ರಮೋಟ್ ಮಾಡ್ಲಿ ಅಂತ ಕಲಿಲ್ಲ ನಾನು ಯಾವ್ದನ್ ಕರೀಲಿ ಅಂತ ಹೌದೌದು ಸೊ ಹೌದು ನಾನಿಲ್ಲಿ ರಿಲೀಸ್ ಇದು ಬಿಡುಗಡೆ ಅದೇ ಇದು ಕಲಿಲ್ಲ ಅಥವಾ ಅದೇ ನಾನು ಹೇಳ್ತಾ ಇದ್ದೆ ಸಿಚುವೇಶನ್ ಹೀಗೆ ಅಂತ ಗೊತ್ತಿದ್ರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಹತ್ತು ವರ್ಷ ಕಳೆಯೋ ಬದಲು ಒಂದ್ ಐದು ವರ್ಷ ಯಾವ್ದಾದ್ರು ಡಿಸ್ಟ್ರಿಬ್ಯೂಷನ್ ಆಫೀಸ್ ಅಲ್ಲೂ ಐದು ವರ್ಷ ಯಾವ್ದಾದ್ರು ಪಬ್ಲಿಸಿಟಿ ಟೀಮ್ ಅಲ್ಲ ಕೆಲಸ ಮಾಡ್ತಿದ್ದೆ ನಾನು ಅಂತ ಸೊ ಇದೊಂದು ದೊಡ್ಡ ಚಾಲೆಂಜ್ ಸರ್ ಬಟ್ ಚಾಲೆಂಜು ಬಟ್ ಎಲ್ಲ ಗೆಲ್ಲೋರು ಇದನ್ನೆಲ್ಲ ಮೆಟ್ಟಿ ನಿಂತೆ ಬರ್ಬೇಕು ಸೊ ಆ ಹೋರಾಟ ಚಾಲ್ತಿಲಿ ಇರುತ್ತೆ ಸರ್ ಹೌದೌದು ಬಟ್ ಇಂಡಸ್ಟ್ರಿ ಕಲ್ಸುತ್ತದ್ರು ಬಟ್ ಇಂಡಸ್ಟ್ರಿ ಕಲ್ಸುವಾಗ ಒಂಚೂರು ಲೇಟ್ ಆಗಿರುತ್ತಲ್ವಾ ಹೌದೌದು ಸರ್ ಹೌದು ಸೊ ಇವತ್ತು ಇನ್ನೊಂದು ವಿಷಯ ಹಂಚ್ಕೋಬೇಕು ಇವತ್ತು ನಮ್ದು ಸೆಕೆಂಡ್ ಟ್ರೈಲರ್ ರಿಲೀಸ್ ಆಗ್ತಿದೆ ಅದನ್ನು ನೋಡಿ ಆದಷ್ಟು ಇವತ್ತು ನಾಲ್ಕು ಗಂಟೆಗೆ ಸೆಕೆಂಡ್ ಟ್ರೈಲರ್ ರಿಲೀಸ್ ಆಗ್ತಿದೆ ಇದನ್ನ ಇಂಟೆನ್ಶನಲಿ ಅಂದ್ರೆ ಇದ್ರಲ್ಲಿ ಏನ್ ಥ್ರಿಲ್ಲಿಂಗ್ ಎಲಿಮೆಂಟ್ ಅಥವಾ ಟ್ವಿಸ್ಟಿಂಗ್ ಏನಿದೆ ಅದನ್ನ ನಾವು ಫಸ್ಟ್ ಟ್ರೈಲರ್ ಅಲ್ಲಿ ಬಿಟ್ಕೊಟ್ಟಿರ್ಲಿಲ್ಲ ಸೊ ಈಗ ಇದೊಂದು ಥ್ರಿಲ್ಲರ್ ಅನ್ನೋ ತರ ಸೆಕೆಂಡ್ ಟ್ರೈಲರ್ ಬಿಡ್ತಾ ಇದೀವಿ ಸೊ ಅದನ್ನು ದಯವಿಟ್ಟು ಒಂದಷ್ಟು ಜನಕ್ಕೆ ತಲ್ಪಿಸಿ ಆ ಸೊ ನಮ್ಮ ಇವ್ರ ಹರ್ಷಿತಾ ಅವ್ರ್ ಮಾತಾಡಿಲ್ಲ ಅವ್ರ್ ಮಾತಾಡ್ತಾರೆ ಮೊದಲನೇದಾಗಿ ಎಲ್ಲರಿಂದ ತುಂಬಾ ಪ್ರಶಂಸೆಗಳು ಬರ್ತಿದೆ ಚೆನ್ನಾಗಿದೆ ಚೆನ್ನಾಗ್ ಮಾಡಿದೀರ ಅಂತೆಲ್ಲ ಅಂಡ್ ಎಷ್ಟೋ ಫ್ರೆಂಡ್ಸ್ ಫ್ಯಾಮಿಲೀಸ್ ಇಲ್ಲ ಕೋ ಆರ್ಟಿಸ್ಟ್ ಗಳಾಗ್ಲಿ ಹೇಳ್ತಾನೆ ಎಲ್ಲ ಯೂಟ್ಯೂಬ್ ಅಲ್ಲಾಗ್ಲಿ ಇನ್ಸ್ಟಾನಲ್ ಆಗ್ಲಿ ಫೇಸ್ಬುಕ್ ಅಲ್ಲಾಗ್ಲಿ ಎಲ್ಲಾ ಕಡೆ ಜಂಗಲ್ ಮುಂಗಲ್ ಜಂಗಲ್ ಮುಂಗಲ್ ಅಂತಾನೆ ಇದೆ ಅಂತ ಹೇಳಿ ಅದಕ್ಕೆ ಮೊದಲೇದಾಗಿ ನಾನ್ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳ್ಬೇಕು ನಿಮ್ಮ ಮಾಧ್ಯಮದ ತೃತ ಎಲ್ರುಗಳು ದೇವನಿಮಾನು ಇಲ್ಲಿವರೆಗೂ ಎಲ್ರು ತುಂಬಾ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ ಈ ಸಪೋರ್ಟ್ ಹೀಗೆ ಹೇಳಿ ಅದ್ರ ಜೊತೆಗೆ ನನ್ಗೆ ಇನ್ನೊಂದು ಖುಷಿ ಆಗಿದೆ ಅಂದ್ರೆ ಸಿನಿಮಾ ನೋಡಿ ನಿಮ್ಮಲ್ಲಿ ಇಷ್ಟು ಜನ ಹೇಳಿದ್ದು ಈ ಚೆನ್ನಾಗ್ ಮಾಡಿದ್ಯಾ ಇದ್ ಮಾಡಿದ್ಯಾ ಚೆನ್ನಾಗ್ ಮಾಡಿದೀರಾ ಆ ತರದ್ದೆಲ್ಲ ಥ್ಯಾಂಕ್ ಯು ಸೊ ಮಚ್ ನೀವ್ ಮೊದಲನೇದಾಗಿ ನೋಡಿ ಖುಷಿ ಪಟ್ಟರು ಅಲ್ಲೇ ಒಂದು ಗೆದ್ದ ಹಾಗೆ ಅಂಡ್ ಸುಮಾರಷ್ಟು ಜನ ಸಿನಿಮಾ ನೋಡಿದವ್ರು ಎಲ್ರೂನು ಚೆನ್ನಾಗಿದೆ ಅಂತಾನೆ ಇಲ್ಲಿವರೆಗೂ ಹೇಳಿರೋದು ಎಲ್ಲೂ ನಮಗೂ ಒಂದು ನೆಗೆಟಿವ್ ಬಂದಿಲ್ಲ ಸೊ ಇನ್ನೂ ಸಾಕಷ್ಟು ಇನ್ನೂ ಜನ ನೋಡ್ಬೇಕು ಇನ್ನೂ ಜನ ಥಿಯೇಟರ್ ಬಂದು ಸಿನಿಮಾ ನೋಡ್ಬೇಕು ನಾನೊಬ್ಬ ಸಿನಿ ಪ್ರೇಮಿ ಆಗಿ ನನ್ನ ನೋಡ್ಕೊಳ್ಳೋದು ಸಿಕ್ಕಾಬೇ ಖುಷಿ ಆದಂತ ವಿಷಯ ಖುಷಿ ಆಯ್ತು ಕೂಡ ಬಟ್ ಒಂದು ರಿಯಲೈಸೇಷನ್ ನನಗೂ ಕೂಡ ಇದು ನನ್ನ ಮೊದಲನೇ ಸಿನಿಮಾ ಇಂದ ಸಿನಿಮಾ ಆಗಿರೋದ್ರಿಂದ ಆಗಿದ್ದು ಅಂದ್ರೆ ಸಿನಿಮಾ ಹೌದು ಕಷ್ಟ ಅಹ್ ಸಿನಿಮಾನ ರಿಲೀಸ್ ಮಾಡೋದು ಇನ್ನೂ ಕಷ್ಟ ಸಿನಿಮಾನ ಜನಕ್ಕೆ ತಲುಪಿಸೋದು ಇನ್ನೂ ಕಷ್ಟ ಅಂತ ನನ್ನ ಟೀಮ್ ಎಫರ್ಟ್ಸ್ ನೋಡಿ ಕಲಿತಾ ಇದೀನಿ ನೋಡ್ತಾ ಅನ್ಸ್ತಾ ಇರತ್ತೆ ಪಾಪ ಅವರೆಲ್ಲರೂ ನಿದ್ದೆ ಸರಿಗಿರಲ್ಲ ಊಟ ಇರಲ್ಲ ಈಗ ಕೇಳಿ ಬ್ರೇಕ್ಫಾಸ್ಟ್ ಮಾಡಿರಲ್ಲ ಅವ್ರು ಸೊ ನಾನ್ ಆಡ್ಕೊಳ್ತಾ ಇರ್ತೀನಿ ಬ್ರೇಕ್ಫಾಸ್ಟ್ ಮಾಡಿಲ್ಲ ಊಟ ಮಾಡಿ ಹಿಂಗಿರ್ತೀರಾ ನೀವೆಲ್ಲ ಅಂತ ಹೇಳಿ ಅಷ್ಟೇ ಎಫರ್ಟ್ಸ್ ಆಗ್ತಿದ್ದಾರೆ ಟೀಮ್ ಎಲ್ರು ನಾನು ಈ ಸಿನಿಮಾ ಮಾಡುವಾಗ ಅಟ್ಲೀಸ್ಟ್ ಇವಾಗಾದ್ರೂ ಸೀರಿಯಲ್ ಮಾಡ್ತಿದೀನಿ ಒಂದಿಷ್ಟು ಗೊತ್ತಾಗುತ್ತೆ ಸಿನಿಮಾ ಮಾಡುವಾಗ ನನ್ ಏನಂದ್ರೆ ಏನು ಆಕ್ಟಿಂಗ್ ಬಗ್ಗೆ ನಾಲೆಜ್ ಇರ್ಲಿಲ್ಲ ನಾನು ಒಂಥರ ಪ್ಲೇಮ್ ಶೀಟ್ ತರ ಇದೆ ಸರ್ ಈ ತರ ಅದ್ರ ಮೇಲೆ ಯಾವ್ದು ಹೆಂಗ್ ಬೇಕು ಹಂಗೆ ಬರ್ದಿದೆ ಅಂತ ಹೇಳ್ಬೋದು ಇವತ್ತು ಏನೆಲ್ಲ ಆಕ್ಟಿಂಗ್ಗೆ ಅಪ್ರಿಷಿಯೇಷನ್ ಬರ್ತಿದೆ ಅದೆಲ್ಲ ಟೀಮ್ ಹೋಗ್ಬೇಕು ಮುಖ್ಯವಾಗಿ ಡೈರೆಕ್ಟರ್ ಸರ್ಗ್ ಹೋಗ್ಬೇಕು ಅಂಡ್ ಥ್ಯಾಂಕ್ ಯು ಸೋ ಮಚ್ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಿನಿಮಾನ ನೋಡಿ ಅಂಡ್ ಇವತ್ ನಾಲ್ಕು ಗಂಟೆಗೆ ಆನಂದ್ ಆಡಿಯೋದಲ್ಲಿ ನಮ್ಮ ಇನ್ನೊಂದು ಟ್ರೇಲರ್ ರಿಲೀಸ್ ಆಗ್ತಿದೆ ದಯವಿಟ್ಟು ನೋಡಿ ಹೀಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಧನ್ಯವಾದ ಇಲ್ಲ ಇಲ್ಲ ಸರ್ ಅಂದ್ರೆ ರಿಯಲ್ ಲೈಫ್ ಅಲ್ಲಿ ಆ ತರ ಎಲ್ಲೂ ನೋಡಿಲ್ಲ ಬಟ್ ನಾನು ಆ ಕ್ಯಾರೆಕ್ಟರ್ಸ್ ನ ಸರ್ ಇದ್ರಲ್ಲಿ ಅಹ್ ಕತೆ ನಾನೇ ಸೃಷ್ಟಿಸಿದ್ದು ಫಿಕ್ಷನ್ ಬಟ್ ಯಾವ್ದಾದ್ರು ಈ ಕ್ಯಾರೆಕ್ಟರ್ ಬರುತ್ತಲ್ಲ ಈಗ ಸಾಂತಪ್ಪ ಅನ್ನೋ ಕ್ಯಾರೆಕ್ಟರ್ ಬರುತ್ತೆ ಆ ಕ್ಯಾರೆಕ್ಟರ್ ನಮ್ಮ ಊರಲ್ಲೇ ಇದೆ ಮುಂಚೆ ದೊಡ್ಡ ರೌಡಿ ಅವನು ಅವನಿಗೆ ಆಮೇಲೆ ಹೆಣ್ಮಕ್ಳಾದ್ಮೇಲೆ ಸಾಫ್ಟ್ ಆಗಿತ್ತು ಹೆಣ್ಮಕ್ಳಾದ್ಮೇಲೆ ಸಾಫ್ಟ್ ಆದ ಏನಕ್ಕೂ ಗೊತ್ತಿಲ್ಲ ಯಾರ ಎಷ್ಟೇ ಕಡಕಿದ್ರು ಅವ್ರಿಗೆ ಒಂದು ಹೆಣ್ಮಗು ಆದಾಗ ಸ್ವಲ್ಪ ಸಾಫ್ಟ್ ಆಗ್ತಾನೆ ಮನುಷ್ಯ ಸೊ ಇದೆಲ್ಲಾ ನೋಡಿ ಈ ಇವನು ಜಗ್ಗ ಅನ್ನೋಂತ ಕ್ಯಾರೆಕ್ಟರ್ ಬರುತ್ತೆ ಅವನ್ಗೆ ಮಕ್ ಇದು ಹೆಂಡತಿ ಇಲ್ಲ ಮಕ್ಳಿಲ್ಲ ಇಲ್ಲ ಇಡೀ ಊರ ಊರಿದ್ದು ಮಕ್ಳನ್ ಅನ್ಕೊಂಡ್ರೆ ಪ್ರೀತಿ ಈ ಎಲ್ಲಾ ಕ್ಯಾರೆಕ್ಟರ್ ನಾನ್ ನೋಡಿರೋದು ಈ ಎಲ್ಲಾ ಕ್ಯಾರೆಕ್ಟರ್ ನನ್ ಹಿಡ್ಕೊಂಡು ಕತೆ ನಾನೇ ಸ್ಟಿಚ್ ಮಾಡಿರೋದು ಸೊ ಈ ತರ ಮತ್ತೆ ಈ ತರ ಕಪಲ್ಸ್ ತುಂಬಾ ನೋಡಿದ್ ಬಟ್ ಅದು ಕೊಲೆಯಲ್ಲಿ ಎಂಡ್ ಆಗಿಲ್ಲ ಬಟ್ ಬೇರೆ ತರ ಎಂಡ್ ಸುಳ್ಳಾಯ್ತು ಸರ್ ಸದ್ಯಕ್ಕೆ ಅದೇ ಆಕ್ಚುಲಿ ಬಾಬಣ್ಣ ಎಲ್ರು ಎಲ್ರು ನಂಗೆ ಒಂದಷ್ಟು ಜನ ಒಪಿನಿಯನ್ ಕೊಟ್ರು ನೀವು ಬಾಬಣ್ಣ ಅಂದ್ರೆ ಒಂದು ಅವ್ರದ್ದೊಂದು ಮೊಲಸ್ಥರಾಗಿ ಆತರ ಒಂದು ತೋರಿಸಿದೀರಾ ಅಂತ ಸೊ ಈ ಆಕ್ಚುಲಿ ನಾನು ಅಂದ್ರೆ ಎಷ್ಟ್ ಜನಕ್ ಅರ್ಥ ಆಗಿದ್ಯೋ ಅದು ಯಾರು ಇದ್ ಮಾಡ್ತಾರೋ ಗೊತ್ತಿಲ್ಲ ನಾನ್ ಆಕ್ಚುಲಿ ಬಾಬಣ್ಣನ ಕ್ಯಾರೆಕ್ಟರ್ ಅಲ್ಲಿ ತೋರಿಸಿರೋದು ನಮ್ಮನ್ನೇ ಅಂದ್ರೆ ನಾವು ಗೆ ಮಾಡೋ ಮೊಲಸ್ತಿದ್ಯಲ್ಲ ನಾವು ನೇಚರ್ಗೆ ಏನ್ ಇದ್ ಮಾಡ್ತಿದೀವಲ್ಲ ಅದನ್ ತೋರಿಸಿರೋದು ನಾನು ಬಾಬಣ್ಣನ ಕ್ಯಾರೆಕ್ಟರ್ ಅಲ್ಲಿ ಸೊ ಅದ್ ಎಷ್ಟ್ ಜನಕ್ ಅರ್ಥ ಆಗಿದ್ಯೋ ಗೊತ್ತಿಲ್ಲ ಸೊ ಎಂಡು ನೇಚರ್ ಉಲ್ಟಾ ಬೀಳುತ್ತೆ ಅಂತ ಅದ್ ನಾನ್ ನಮ್ಮನ್ ತೋರಿಸಿರೋದು ಆಕ್ಚುಲಿ ಇವ್ರದ್ದು ಅಂದ್ರೆ ಬರೀ ಪಾತ್ರ ಈಗ ನೋಡಕ್ ಹೋದ್ರೆ ಆಕ್ಚುಲಿ ಬಾಬಣ್ಣ ನಾವು ನಾವು ನೇಚರ್ ಗೆ ಮಾಡ್ತಿರೋ ಹಾನಿ ಇದೆಯಲ್ಲ ಅದು ಬಾಗಣ್ಣ ಎಂಡು ಈ ತರ ಹೋದ್ರೆ ಅವ್ರಿಗಾಗೋ ಎಂಡೇ ನಮ್ಗಾಗುತ್ತೆ ಅನ್ನೋದು ಆಕ್ಚುಲಿ ಪರ್ಪಸ್ ಮುಂದಿನ ಯೋಚನೆ ಗೊತ್ತಿಲ್ಲ ಸರ್ ಅಂದ್ರೆ ಇದ್ರದ್ದು ಪಾರ್ಟ್ ಟು ಅಂತ ನಾನು ನಂದು ಸಬ್ಜೆಕ್ಟ್ ಅಂತ ಬರ್ಕೊಂಡಿಲ್ಲ ಅದು ಮುಂದೆ ನೋಡ್ಬೇಕು ಬಟ್ ನನ್ನ ಹತ್ರ ಒಂದು ಒಂದಷ್ಟು ಸಬ್ಜೆಕ್ಟ್ ಇದೆ ಅದು ಈ ಸಿನಿಮಾ ನೋಡಿ ಯಾರಾದ್ರೂ ಇಷ್ಟಪಟ್ಟು ಒಂದಷ್ಟು ಅವಕಾಶಗಳು ಕೊಟ್ರೆ ಆ ಅದ್ರ ಬಗ್ಗೆ ನಾನ್ ಈಗಂತೂ ಈ ಸಿನಿಮಾನ ಜನರಿಗೆ ತಲುಪಿಸೋದು ಒಂದೇ ಯೋಜನೆಯಲ್ಲಿದ್ದೀನಿ ಸಾಹಸದಲ್ಲಿದ್ದೀನಿ ಹೌದು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು